Hello guys, welcome back to the new video. ಗುರು ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗುರು ಎಲ್ಲ ಮ್ಯಾಚ್ ಥರನೂ ಈ ಮ್ಯಾಚಲ್ಲೂ ಸೇಮ್ ಅದೇ ಸ್ಪಾಟಲ್ಲಿ ಇಳ್ಕೊಂಡಿರ್ತೀನಿ. ಯಾಕೆಂದರೆ ನಾನು ಆ ಕಡೆ ಮನೇಲಿ ಇಳ್ಕೊಳ್ಳಲ್ಲ, ಈ ಕಡೆ ಮನೇಲಿ ಇಳ್ಕೊಳ್ಳಲ್ಲ. ನಮ್ಮ ಸೇಮ್ ಈ ಮೂರು ಮನೆ ಇದೆಯಲ್ಲ ಗುರು, ಇಲ್ಲೇ ಇಳಿಯೋದು ನಾನು. ಇಳಿದ ತಕ್ಷಣವೇ ಕ್ರೇಟ್ ಇರುತ್ತಲ್ಲ, ಆ ಕ್ರೇಟ್ ಹತ್ರ ಲೂಟ್ ಮಾಡ್ಕೊಳ್ತೀನಿ. ಲೂಟ್ ಮಾಡ್ಕೊಂಡ ತಕ್ಷಣವೇ S3 ಸಿಗುತ್ತೆ ಗುರು ನನ್ನ ಕ್ರೇಟಿಂದ. ಆದರೆ ಮೇಲ್ಗಡೆಯಿಂದನೇ ಒಬ್ಬ ಇಳಿತಾ ಇರ್ತಾನೆ, ಆದರೆ ಅವನು ಹೊಡಿಯೋಕ್ಕೆ ಟ್ರೈ ಮಾಡ್ತೀನಿ. ಗುರು ಇಷ್ಟೊತ್ತವರೆಗೂ ಈ ಎನಿಮಿ ಯಾರು ಹೊಡಿತಾ ಇದ್ದ ಅಂತ ಗೊತ್ತಿಲ್ಲ, ಆದರೆ ಮುಂದ್ಗಡೆ ಯಾರೂ ಇರೋದಿಲ್ಲ. ಆದರೆ ಅವ್ನ ನೆಟ್ವರ್ಕ್ ಇಶ್ಯೂನೋ ಇಲ್ಲ ಪಿಂಗ್ ಇಶ್ಯೂನೋ ಗೊತ್ತಿರಲ್ಲ ಗುರು. ಆದರೆ ಹೊಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕಿಲ್ ಮಾಡ್ಕೊಳ್ತೀನಿ. ಆವಾಗಲೇ ಇಳಿದ ತಕ್ಷಣನೇ ಮುಂದೆ ಕಾಣಿಸ್ತಾರಲ್ಲ, ಅವ್ರ ಹತ್ರ ಡೈರೆಕ್ಟಾಗಿ ರಶ್ ಆಗ್ತೀನಿ ಇವಾಗ. ಗುರು ಇಲ್ಲೆಲ್ಲ ಚೆಕ್ ಮಾಡ್ಕೊಂಬಂದೆ, ಬಟ್ ಯಾರೂ ಇರೋದಿಲ್ಲ. ನಾನು ಇಳ್ದಾಗಲೇ ನೋಡಿರ್ತೀನಲ್ಲ, ಅವರೆಲ್ಲ ಈ ಮನೆ ಒಳಗಡೆ ಬಂದಿರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಾನು ಒಂದು ಮಾಕ್ಟೇಲ್ ಎಸಿತೀನಿ. ಮಾಕ್ಟೇಲಲ್ಲಿ ಮೇಲೆ ಇರ್ತಾರೋ ಇಲ್ವೋ ಗೊತ್ತಿರಲ್ಲ, ಆದರೆ ಕೆಳಗಡೆನೇ ಒಬ್ಬ ರಿವೈವ್ ಆಗ್ತಾ ಇರ್ತಾನೆ. ಗುರು ಇಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಆಗಿರುತ್ತೆ, ಆದರೆ ಮೇಲ್ಗಡೆ ಇನ್ನೊಬ್ಬ ಇರ್ತಾನಲ್ಲ, ಅವನು ಹೊಡ್ಕೊಂಡು ಇದ್ರ ಮುಂದೆ ಇನ್ನೊಂದು ಮನೆ ಇರುತ್ತಲ್ಲ, ಅಲ್ಲಿಗೆ ಡೈರೆಕ್ಟಾಗಿ ರಶ್ ಆಗ್ತೀನಿ. ಅಲ್ಲಿ ಫುಲ್ಲು ಫೈಟಿಂಗ್ ಎಲ್ಲ ಆಗ್ತಾ ಇರುತ್ತೆ.
ಕಾಯಿರಿ.
ಗುರು ಇಲ್ಲಿ ಮೂರು ಜನಕ್ಕೂ ಹೊಡ್ಕೊಳ್ತೀನಿ. ಮೂರು ಜನನೂ ಹೊಡ್ಕೊಂಡು ಕಿಲ್ ಕನ್ಫರ್ಮ್ ಮಾಡಿಕೊಂಡು ಅಲ್ಲಿ ಇನ್ನೊಬ್ಬ ಡಿಪಿಲಿ ಹೊಡಿತಾನೆ ಗುರು. ಆ ಡಿಪಿಲಿ ಹೊಡಿತಾರವನು ಹಾಟ್ ಸ್ಪ್ರಿಂಗಲ್ಲಿ ಇರ್ತಾನೆ ಅಂದ್ಬಿಟ್ಟು ನಾನು ಮೇಯ್ನಾಗಿರೋ ಬಾಕ್ಸಲ್ಲಿ ಲೂಟ್ ಇರುತ್ತಲ್ಲ ಅದನ್ನು ಬಿಟ್ಬಿಟ್ಟು ಅವನ ಹತ್ರನೇ ಹೋಗ್ಬಿಡ್ತೀನಿ ಕಿಲ್ ಹೊಡಿಯೋಣ ಅಂತ ಅಂದ್ಕೊಂಡು.
Watch out! Help!
ಗುರು ನೀವೇ ನೋಡಿದ್ರಲ್ಲ ಎಂತೆಂಥ ಕ್ಯಾಂಪರ್ಸ್ ನನ್ನ ಮಕ್ಕಳು ಕೂತ್ಕೊಂಡು ಕ್ಯಾಂಪ್ ಹೊಡಿತಾ ಇರ್ತಾರೆ ಅಂದ್ಬಿಟ್ಟು. ಇವ್ರನ್ನೇನೋ ಕಳಿಸ್ಬಿಡ್ತೀನಿ ಗುರು, ಒಬ್ಬನೇ ನಾನು ನಾಕ್ ಮಾಡಿದ್ದೀನಿ, ಕಿಲ್ ಕನ್ಫರ್ಮ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕಳಿಸ್ತೀನಿ. ಆದರೆ ಇನ್ನೊಬ್ಬ ಕೂತ್ಕೊಂಡು ಕ್ಯಾಂಪ್ ಹೊಡಿತಾ ಇರ್ತಾನೆ ಅಂತ ಯಾವನಿಗೆ ಗೊತ್ತಿರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇವ್ರನ್ನೂ ಫಿನಿಶ್ ಮಾಡ್ಕೊಳ್ತೀನಿ. ಫಿನಿಶ್ ಮಾಡ್ಕೊಂಡ ತಕ್ಷಣ ಇವ್ರನ್ನೂ ನಾಕ್ ಆಗಿರೋರ್ನು ರಿವೈವ್ ಎತ್ಕೊಂಡು ಡೈರೆಕ್ಟ್ ಝೋನ್ ಒಳಗಡೆ ಹೋಗ್ತೀನಿ ಗುರು.
ಅಪಾಯ ಕಾದಿದೆ.
ಗುರು ಇಲ್ಲಿಗೆ 12 ಕಿಲ್ ಆಗಿದೆ, ಬಟ್ ಇನ್ನು ರಿಮೈನಿಂಗು 17 ಮೆಂಬರ್ಸ್ ಇರ್ತಾರೆ ಗುರು. ನೀವು ಅನ್ಕೋಬೋದು ಇನ್ನೂ ಕಿಲ್ ಹೊಡಿಬೋದು ಅಂತ, ಆದರೆ ಇದು ಎರೆಂಗಲ್ ಅಲ್ಲ, ಲೀವಿಕ್ಕು, ಎಲ್ಲೆಲ್ಲಿ ಕೂತ್ಕೊಂಡು ಕ್ಯಾಂಪ್ ಹೊಡಿತಾ ಇರ್ತಾರೆ ಅಂತ ಯಾವನಿಗೂ ಗೊತ್ತಾಗೋದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮುಂದೆ ರಶ್ ಆಗ್ತೀನಿ. ಇರೋ ಜಾಗದಲ್ಲೆಲ್ಲ ಹುಡ್ಕೊಂಡು ಹೋಗೋಷ್ಟೊತ್ತಿಗೆ ಸಿಗ್ತಾರೆ, ಸಿಕ್ತವ್ರನ್ನ ಹುಡ್ಕೊಂಡು ಹೋಗ್ತೀನಿ ಅಷ್ಟೇ ಗುರು. ಗುರು ನಾನಿಲ್ಲಿ ಮಿಡ್ಸ್ಟೈನಿಂದ ಡೈರೆಕ್ಟಾಗಿ ಇಲ್ಲಿ ಸೌಂಡ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಬಂದ್ಬಿಡ್ತೀನಿ. ಯಾಕಂದರೆ ಮುಂದೆ ಎನಿಮೀಸ್ ಇರ್ತಾರೆ, ಅವ್ರನ್ನ ಹೊಡಿಬೇಕು ಅಂದ್ಕೊಂಡು ಬರ್ತೀನಿ. ಆದರೆ ಎಷ್ಟು ಜನ ಇರ್ತಾರೆ ಅಂತ ಗೊತ್ತಿರಲ್ಲ. ರಿಮೈನಿಂಗ್ ಇನ್ನು 10 ಜನ ಇರ್ತಾರೆ ಗುರು. ಸರಿ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಕಿಲ್ನ ಹೊಡಿಯೋಕ್ಕಂತ ಮುಂದೆ ಫುಲ್ಲು ರಶ್ ಮಾಡೆಲ್ಲ ಹೊಡಿತೀನಿ
Help! Marked a location.
ಗುರು. ಇಲ್ಲಿ ಒಂದೇ ಸ್ಕ್ವಾಡ್ ಇರುತ್ತೆ ಅಂತ ಅಂದ್ಕೊಂಡೆ, ನಾವು ಹೊಡೆದವನಿಗೆ ಇನ್ನೊಬ್ಬ ಹೊಡೆದವ್ನು ಗುರು, ಯಾವನಂತನೂ ಗೊತ್ತಿಲ್ಲ ನನಗೆ. ಆದರೆ ಇನ್ನೊಂದು ಸ್ಕ್ವಾಡ್ ಇದೆಯಾ ಅಂತ ನನಗೆ ಇವಾಗಲೇ ಗೊತ್ತಾಗಿದೆ ಅವ್ನು ಹೊಡೆದಾದ್ಮೇಲೆ. ಸರಿ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟಾಗಿ ರಶ್ ಆಗ್ಬಿಡ್ತೀನಿ, ಇನ್ನು ಬಿಟ್ಟರೆ ನಾನು ಕಿಲ್ಗಳು ಸಿಗಲ್ಲ ಅಂದ್ಬಿಟ್ಟು. ಅವ್ನು ಹೊಡೆದಿರ್ತಾನಲ್ಲ DP ಅವನ ಹತ್ರನೇ ಬಂದ್ಬಿಡ್ತೀನಿ ನಾನು ಡೈರೆಕ್ಟು.
Awesome. Help!
ಅಪಾಯ ಕಾದಿದೆ. ಅಪಾಯ ಕಾದಿದೆ.
ಗುರು. ಈ ನನ್ನ ಮಕ್ಕಳನ್ನು ಕ್ಲಿಯರ್ ಮಾಡ್ಕೊಬಿಡ್ತೀನಿ. ಕ್ಲಿಯರ್ ಮಾಡ್ಕೊಂಡ ತಕ್ಷಣ ನನ್ನ ಟೀಮೇಟ್ನ ರಿವೈವ್ ಎತ್ಕೊಂಡು ಮುಂದೆ ಆಗಲ್ಲ ಹೊಡಿತಾನೆ ಗುರು, ನೋಡ್ಕೊಳ್ಳಿ ನೀವೇ. ಹಾಂ, ಇವ್ನು ಹೊಡೆದ್ನಲ್ಲ, ಇವನ್ನ ಹೊಡಿಬೇಕಂದ್ಬಿಟ್ಟು ಫುಲ್ಲು ರೌಂಡ್ ಹಾಕ್ತೀನಿ. ಆದರೆ ಇವನಿಗೆ ವಿವೇ ಸಿಗಲ್ಲ ಗುರು ಹೊಡಿಯೋಕ್ಕೆ. ಸರಿ ಅಂತ ಹೇಳ್ಬಿಟ್ಟು ನಾನು ಬ್ರಿಡ್ಜ್ನು ದಾಟಿ ಆ ಕಡೆ ಹೋಗ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಅವನು ಬರ್ತಾನೆ. ಝೋನ್ ಬಂದಿರುತ್ತೆ ಅಷ್ಟೊತ್ತಿಗೆ ಅವನು ಬಂದ್ಬಿಡ್ತಾನೆ. ಅವ್ನ ಟೀಮೇಟ್ ಇನ್ನೊಬ್ಬ ಇರ್ತಾನೆ.
ಶತ್ರುಗಳಿದ್ದಾರೆ.
ಈ ಎನಿಮಿ ನನ್ನ ಮಗ ಅಂತೂ ಗುರು ಪೀಕಪ್ ಅಂತ ಒಂದು ಚೂರು ಕೊಡಲ್ಲ ಗುರು, ಸುಮ್ಮನೆ ಫೈರ್ ಕೊಟ್ಕೊಂಡು ಕೂತಿರ್ತಾನೆ, ಎಲ್ಲಿ ಕವರಲ್ಲೇ ಹಿಂಗೆ ಕೂತ್ಕೊಂಡಿರ್ತಾನೆ. ಸರಿ ಅಂತ ಹೇಳ್ಬಿಟ್ಟು ನಾನು ಈ ನೀರನ್ನ ದಾಟ್ತೀನಿ. ನೀರನ್ನ ದಾಟಿದ ತಕ್ಷಣ ಇನ್ನೊಬ್ಬ ಅವ್ನ ಟೀಮೇಟ್ ಬಂದು ನನಗೆ ಹೊಡೆದ್ಬಿಡ್ತಾನೆ
Help! Awesome.
ಗುರು. ಇವನೇನಾದರೂ ರಿವೈವ್ ಆಗಿದ್ದಿದ್ರೆ ಸೆಲ್ಫೈಟ್ ಕಿಟ್ ಯೂಸ್ ಮಾಡಿಕೊಂಡು ಪಕ್ಕಾ ಚಿಕನ್ ಡಿನ್ನರ್ ಇವನಿಗೆ ಕೊಡ್ತಿದ್ದೆ.
Awesome.
ಆದರೆ ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಅವ್ನಿಗೆ ಇರಲಿಲ್ಲ ಅನಿಸುತ್ತೆ.
We are number one.
chicken dinner ನಮಗೆ ಆಗುತ್ತೆ. ಇಲ್ಲಿ 15 ಕಿಲ್ಸ್ ಚಿಕನ್ ಡಿನ್ನರ್ ಆಗಿರುತ್ತೆ ಗುರು. ಯಾರೆಲ್ಲ ಹೊಸಬ್ರು ನೋಡ್ತಾ ಇರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಸಿಗೋಣ ಗುರು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಗುರು.